ನಾನು
ಫಸ್ಟ್ ರೆಮ್ಯುನರೇಷನ್ ಎಷ್ಟು ಓಂ ಪ್ರಕಾಶ್ ಅವ್ರಿಗೆ ಡೈರೆಕ್ಟ್ ಮಾಡಿದಾಗ?
ಎ ಕೆ ಫಾರ್ಟಿ ಸೆವೆನ್ಗೆ ಒಂದು ಕಾಲು ಲಕ್ಷ ಸರ್. ಇದು ಲಾಕಪ್ ಡೆತ್ಗೆ ಒಂದು ಕಾಲು ಲಕ್ಷ ಸರ್. ಸಿಂಹದ ಮರಿಗೆ ಒಂದು ಮೂವತ್ತು ಸರ್.
ಹೈಯೆಸ್ಟ್ ತೊಗೊಂಡಿದ್ದು ಯಾವ ಸಿನಿಮಾಗೆ?
ಪ್ರಿನ್ಸ್ ಪಿಕ್ಚರ್ಗೆ ಹದಿನೆಂಟು ಲಕ್ಷ ತೊಗೊಂಡೆ ಸರ್.
ಅದೇ ಹೈಯೆಸ್ಟು?
ಹೌದು ಸರ್. ನಾನು ತೊಗೊಂಡೆ ಕಿತ್ಕೊಳ್ಳಲ್ವಲ್ಲ ಪಾಪ ನೀವು.
ಅದು ಎಷ್ಟು ಓಪನ್ ಮೈಂಡೆಡ್ ಆಗಿ ಹೇಳ್ತಿದಾರೆ ನೀವು, ಗುಡ್. ಅದು ಅಂದರೆ ಹೇಗಿತ್ತು ನಿಮ್ಮ ಜರ್ನಿ ಅಂತ?
ಅಂದರೆ ಏನು ಮೇಜರ್ ಪ್ರಾಬ್ಲಮ್ ಅಂದರೆ ಇದು ತುಂಬ ಹಬ್ಬಿಸ್ಬಿಟ್ಟಿದ್ರು ಸರ್. ಸಿನಿಮಾ ಸಿಗೋದೇ ಕಷ್ಟ ಆಗ್ತಿತ್ತು ಅವಾಗ. ಓಂ ಪ್ರಕಾಶ್ ಅಂದರೆ ಭಯ ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ರು.
ನನಗೊಂದು ಅರ್ಥ ಆಗದೆ ಇರೋದು ಸರ, ನೀವು ಮಾಡಿದ್ದೆಲ್ಲ ಬ್ಲಾಕ್ ಬಸ್ಟರ್ ಹಿಟ್ ಮೂವಿಗಳು.
ಹಾಂ, ಇಟ್ಟು ಅದು ಗೊತ್ತಾಗ್ತಿಲ್ಲ ಅವ್ರಿಗೆ. ನಂಗೆ ಅದೇ ಆಶ್ಚರ್ಯ ಆಗ್ತಿರೋದು.
ಹಾಂ
ಆಮೇಲೆ ನಾನು ಹೇಳೋದು, ನಾನು ಬ್ಲಾಕ್ ಬಾಸ್ಟರ್ ಕೊಟ್ಟಿದ್ದೀನಿ ಅಂತ ಪಬ್ಲಿಕ್ ಹೇಳ್ತಿದ್ದಾರೆ.
ಹಾಂ
ನೀವು ಹೀರೋಗಳು ಹೇಳಬೇಕು, ಪ್ರೊಡ್ಯೂಸರ್ಸ್ ಹೇಳಬೇಕು, ನೀವ್ಯಾರು ಹೇಳ್ತಿಲ್ಲ? ಯಾಕೆ ಹೇಳ್ತಾ ಇಲ್ಲ ನೀವು? ನಾ ಈ ಪ್ರಶ್ನೆ ಇವತ್ತೂ ನನಗೆ ಕಾಡ್ತಾ ಇದೆ. ಇವತ್ತು ಟಿಲ್ ನಾವು ಇವತ್ತು ಯಾಕೆ ಹೇಳಲ್ಲ ನೀವು? ನೀವು ಹೀರೋಗಳು, ನೀವು ಹೀರೋಗಳಾಗಿ ಸಕ್ಸಸ್ ಆಗಿದ್ದೀರಲ್ಲ, ಇದರಿಂದ ಓಂ ಪ್ರಕಾಶ್ ಎಷ್ಟು ಕೆಲಸ ಇದೆ ಅಂತ ಯಾಕೆ ಹೇಳಲ್ಲ ನೀವು? ನೀವೇ ಡೈಲಾಗ್ ಬರ್ಕೊಂಡು, ನೀವೇ ಎಲ್ಲ ಮಾತಾಡಿಕೊಂಡು, ನೀವೇ ಮನೆಯಿಂದ ಸ್ಕ್ರಿಪ್ಟ್ ತಂದ್ಬಿಡ್ತೀರಾ? ನೀವೇ ಸ್ಟಾರ್ಟ್ ಕ್ಯಾಮ್ರಾ, ಹಾಂ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಮಾಡ್ದ, ಹಾಂ ಕಟ್ ಓಕೆ ಅಂತ ನೀವೇ ಹೋಗ್ಬಿಡ್ತೀರಾ ಮನೆಗೆ ಹೀರೋಗಳು? ನೀವು ಎಲ್ಲಿ ನಡ್ಕೊಂಬಂದ್ರೆ ಜನ ಬಿಸಿಲು ಹೊಡಿತಾರೆ, ನೀವು ಎಲ್ಲಿ ಮಾತಾಡಿದ್ರೆ ಜನ ಬಿಸಿಲು ಹೊಡಿತಾರೆ, ನೀವೆಲ್ಲಿ ಯಾರು ಹೊಡೆದ್ರೆ ಜನ ಬಿಸಿಲು ಹೊಡಿತಾರೆ ಅಂತ ಯೋಚನೆ ಮಾಡೋದು ಓಂ ಪ್ರಕಾಶ್ ಡೈರೆಕ್ಟ್ರು. ನಾನು ಮಾಡ್ತೀನಿ, ನಾನು ಮಾಡಿದ್ದೀನಿ, ನಾನು ಅಂತ ಫಸ್ಟ್ ಟೈಮ್ ನಿಮ್ಮ ಇದರಲ್ಲಿ ನಾನು ನಾನು ಅಂತ ಮಾತು ಯೂಸ್ ಮಾಡ್ತಿರೋದು. ನಾನು ಯಾವತ್ತೂ ನಾನು ಅಂತ ಮಾತಾಡಲ್ಲ ಸರ್, ನಾವು ಅಂತಲೇ ಮಾತಾಡೋದು. ನಾನು ಯಾಕೆ ಇದು ಹೇಳ್ತೀನಿ ಅಂದರೆ ಫ್ರಸ್ಟ್ರೇಷನ್ ಆಗಿ ಮಾತು ಹೇಳ್ತಿದ್ದೀನಿ. ನಾನು ಅಷ್ಟು ಕಷ್ಟಪಡ್ತೀನಿ, ನಾನು ಅಷ್ಟು ನೋಡ್ತೀನಿ. ಒಬ್ಬ ಹೀರೋ ಇವನು ಹೊಸಬ, ಇವನ್ನ ನೋಡಿದ್ರೆ ಹೆಂಗೆ ನೋಡಬೇಕು ಜನ, ಇವನು ಎಲ್ಲಿ ತಗೋಬೇಕು ಜನ, ಇವನು ಎಲ್ಲಿ ತಗೋತಾರೆ, ಇವನು ಎಲ್ಲಿ ಹೊಡೆದ್ರೆ ಬಿಸಿಲು ಹೊಡಿತಾರೆ ಜನ ಅಂತ ಹೇಳ್ಬಿಟ್ಟು ನೂರು ಸಲ ಯೋಚನೆ ಮಾಡ್ತೀನಿ ಸರ್. ನಿದ್ದೆ ಮಾಡಲ್ಲ ಟಿಲ್ ನಾವು. ನಿನ್ನೆ ರಾತ್ರಿ ಕೂಡ ನಾನು ಮೂರು ಗಂಟೆಗೆ ಮಲಗಿದ್ದು, ಬರೀತಿದ್ದೆ, ಡೈಲಾಗ್ಸ್ ಬರೀತಾ ಇದ್ದೆ, ಯೋಚನೆ ಮಾಡ್ತಿದ್ದೆ, ಎಲ್ಲಿ ಮಾತಾಡಿದ್ರೆ ಜನ ವಿಸಿಲ್ ಹೊಡಿತಾರೆ ಅಂತ ಯೋಚನೆ ಮಾಡ್ತೀನಿ. ಆಮೇಲೆ ನಮ್ಮ ಕನ್ನಡ ಜನಗಳಿಗೆ ಯಾವ ಥರ ಸಿನಿಮಾ ಕೊಟ್ಟರೆ ಅವ್ರು ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಮಹಾ ಆಸೆ. ಅವ್ರ ಪಲ್ಸ್ ಏನು ಅಂತ ನಾನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾನು ಡೈರೆಕ್ಟ್ರಿಗೆ ಏನು ಪ್ರಯೋಜನ? ನಾನು ಇವತ್ತು ಒಬ್ಬ ವರ್ಕರೇ, ಆಮೇಲೆ ಸ್ಟೂಡೆಂಟೇ. ನಾನು ಪಬ್ಲಿಕ್ ಎದುರುಗಡೆ ಬರೀತಿರ್ತೀನಿ, ಏನೋ ಒಂದು ಮಾಡ್ತಿರ್ತೀನಿ, ಯೋಚನೆ ಮಾಡ್ತಿರ್ತೀನಿ, ಇದು ಮಾಡಿದ್ರೆ ಈ ಡೈಲಾಗ್ ಹೇಳಿದ್ರೆ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾನು ಎಷ್ಟೋ ಪಿಕ್ಚರ್ಗಳು ಮಾಡಿದ್ದೀನಿ ಸರ್. ಆ ಹೀರೋಗಳು ಮಾತಾಡಬೇಕು ನನ್ನ ಬಗ್ಗೆ.
ಕರೆಕ್ಟ್.
ಓಂ ಪ್ರಕಾಶ್ ಅಂದರೆ ಏನು, ಓಂ ಪ್ರಕಾಶ್ ಡೈರೆಕ್ಟರ್ ಅಂದರೆ ಏನು, ನಮ್ಮ ಹಿಂದೆ ನಮ್ಮ ಹಿಂದೆ ಶಕ್ತಿ ಯಾರು ಅವನು, ನಮ್ಮನ್ನು ಈ ಲೆವೆಲ್ಗೆ ಜನಗಳು ಎದುರುಗಡೆ ವಿಸಿಲ್ ಹೊಡಿಸಿ ಚಪ್ಪಾಳೆ ಹೊಡಿಸಿ ಸ್ಟಾರ್ ಮಾಡಿರೋ ಡೈರೆಕ್ಟರ್ ಯಾರಯ್ಯ ಅಂತಂದ್ರೆ ಏನು ಓಂ ಪ್ರಕಾಶ್ ರಾವ್ ಅಂತ ಬೊಗಳಿ, ಇಲ್ಲಾಂದ್ರೆ ಬಿಟ್ಟಾಕಿ ಜನ ಹೇಳ್ತಾ ಇರ್ತಾನೆ, ನಾನು ಹೆಂಗೋ ಬೆಳ್ಕೊಂಡು ಹೋಗ್ತೀನಿ ಸಾಕು.
ಯಾಕೆ ಆ ಕ್ರೆಡಿಟ್ ಕೊಡೋಕೆ ಯಾಕೆ
ಇಲ್ಲ ಇಲ್ಲ ಸರ್, ನಮ್ಮಲ್ಲಿ ಕೊಡಲ್ಲ ಸರ್. ನಾನು ನಾನು ಇಲ್ಲಿ ಈ ಥರ ಇಲ್ಲಿ ಥರ ಎಲ್ಲೂ ನೋಡಿಲ್ಲ, ನಾನು ಯಾವ ಇದ್ರೂ ನೋಡಿಲ್ಲ.
ಅಂದರೆ ಬೇರೆ ಇಂಡಸ್ಟ್ರಿ ಹಂಗಿಲ್ಲ.
ಇಲ್ಲ ಸರ್, ಹೇಳ್ಬೇಕು ನೀವು.
ನೀವೇನೇ ಒಂದು ಚಿಕ್ಕ ಡೈಲಾಗ್ ನನಗೆ ಹೇಳಿದ್ರು ನಾನು ಹೇಳ್ತೀನಿ, ಈ ಚಿಕ್ಕ ಡೈಲಾಗ್ ಹೇಳಿದ್ದು ಇವರು ಇವರು ಇವ್ರು ಹೇಳಿದ್ದು ನನಗೆ, ಈ ಸೀಕ್ವೆನ್ಸ್ ಹೇಳಿದ್ದಿವ್ರು ಅಂತ ಘಂಟಾಘೋಷ ಪಬ್ಲಿಕಲ್ಲಿ ಹೇಳ್ತೀನಿ. ನಿಮಗಿದೆಯಾ ಆ ತಾಕತ್ತು ಹೇಳೋಕ್ಕೆ? ನಿಮಗಿಲ್ಲ ತಾನೇ, ಬಿಟ್ಟಾಕಿ, ನೋ ಪ್ರಾಬ್ಲಮ್. ನಾನು ಮಾಡೋ ಕೆಲಸ ಪಬ್ಲಿಕ್ಗೆ ಗೊತ್ತಲ್ಲ, ಕಲಾ ಸರಸ್ವತಿ ದೇವ್ರಿಗೆ ಗೊತ್ತಲ್ವ, ಅಮ್ಮನಿಗೆ, ಅವಳು ನೋಡ್ಕೋತಾಳೆ ನನ್ನನ್ನು. ನಾನು ಹೇಳಿದ್ನಲ್ಲ ಸರ್, ಇವತ್ತು ಐವತ್ತು ಮುಟ್ತಾ ಇದ್ದೀನಿ ನಾನು ಪಿಕ್ಚರ್ ಅಂತಾನೆ, ಸುಮ್ಮನೆ ವಿಷಯನ ಸರ್?
ಕರೆಕ್ಟು, ಹೌದೌದು.
ಐವತ್ತು ಪಿಕ್ಚರ್ ಮಾಡೋದು, ಐವತ್ತು ಪಿಕ್ಚರ್ ಡೈರೆಕ್ಟರ್ ಅಂತಂದರೆ ಅದು ಅದು ಮಾತಾಡೋಕ್ಕೇ ಅಷ್ಟು ಆಶ್ಚರ್ಯ ಆಗ್ತದೆ.
ಹಾಂ, ಅದು ಅದು ಸಕ್ಸಸ್ ರೇಟ್ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜಾಸ್ತಿ.
ಹಾಂ, ಇದೆ ಇದೆ ಸರ್, ಇದೆ sir. Silver jubilee, thirty five weeks silver jubilee, ಎಲ್ಲ ಪಿಕ್ಚರ್ ಸಿಲ್ವರ್ ಜುಬ್ಲಿ, ಹಂಡ್ರೆಡ್ ಡೇಸ್ಗಳು, ಸೂಪರ್ ಡೂಪರ್ ಹಿಟ್ಟು ಹೀರೋಸ್ಗಳು, ಏನು ಸುಮ್ಮನೆ ವಿಷಯನ? ಹೀರೋಯಿನ್ಸ್ಗಳು, ಕಲಾವಿದರುಗಳು, ಸಪೋರ್ಟಿಂಗ್ ಆರ್ಟಿಸ್ಟು, ಟೆಕ್ನಿಷಿಯನ್ಸು, ಏನು ಸುಮ್ಮನೆ ಸರ್? ಫೈಟ್ ಮಾಡಿದ್ರೇ ಇದೆಲ್ಲ ಚೆನ್ನಾಗಿ ಹಾಕಿ ಒಂದು ಕಲ್ಲಿಗೆ ಹೊಡೆದು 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 ಅದ ಮಾತ್ರನೇ ವಿಗ್ರಹ ಆಗೋದು. ಅದನ್ನು ಯೋಚನೆ ಮಾಡುವಂಥ ವ್ಯಕ್ತಿ ನಾನು.
ಸೊ ಇವತ್ತು ಕಾಡ್ತಿಲ್ಲ ನಿಮಗೆ ಆ ಸಕ್ಸಸ್, ಅವಾಗ ನೀವು ಕಣ್ಣೆದುರು ನೋಡಿದಾಗ್ಲೂ ಅವಾಗಿಂದನೂ ಕಾಡ್ತಿದೆ.
ಹೌದು ಸರ್, ಹೌದು. ನನಗೆ ಅದೇ ಆಶ್ಚರ್ಯ ಸರ್, ವೇದಿಕೆ ಮೇಲೆ ಬಂದು ನಿಂತಿದ್ದ ತಕ್ಷಣ ನಿಮ್ಮ ಮಾತು ವೈಖರಿಯಲ್ಲೇ ಚೇಂಜ್ ಆಗುತ್ತಲ್ಲ, ಯಾಕೆ?
ಡೈರೆಕ್ಟರ್ ಮರ್ತ್ಬಿಡ್ತಾರೆ.
ಆ ಏನೇ ಬಂದಿದೆ ನಿಮ್ಗೆ ದೊಡ್ಡ ರೋಗ, ಏನಾಗಿದೆ ನಿಮಗೆ, ಏನು ಕರ ಪಡ್ಕೊಂಡೈತೆ ನಿಮ್ಗೆಲ್ಲರಿಗೂ? ಯಾಕೆ ಹೇಳಲ್ಲ ನೀವು? ನಮ್ಮ ಮನೆಯಲ್ಲೇ ನನ್ನ ಮಿಸ್ಸಸ್ ಇದ್ರ ಬಗ್ಗೆ ತುಂಬ ಸಲ ಜಗಳ ಆಡಿದಾಳೆ.
ಓ,
ಯಾಕೆ ನಿನ್ನ ಬಗ್ಗೆ ಮಾತಾಡಲ್ಲ, ಯಾಕೆ ಇವರೆಲ್ಲ ಏನು ಬಂದಿದೆ ಇವ್ರಿಗೆಲ್ಲ ದೊಡ್ಡ ರೋಗ, ಇವ್ರಿಗೆ ಏನು ಕರ ಬಿಟ್ಕೊಂಡೈತ ಇವ್ರಿಗೆಲ್ಲರಿಗೂ? ಒಬ್ಬನ ಒಬ್ಬನಾದ್ರೂ ಮಾತಾಡ್ತಾನ, ಒಬ್ಬಳಾದ್ರೂ ಮಾತಾಡ್ತಾಳ, ಯಾಕೆ ಮಾತಾಡಲ್ಲ? ಪಬ್ಲಿಕ್ಕು ಕಲಾವಿದರು ಮಾತಾಡಬೇಕಾದ್ರೆ ನೋಡ್ತಾರೆ ಸರ್, ಏನು ಮಾತಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅವಾಗ ತಗೋತಾರೆ ಅದನ್ನು. ಓಹೋ ಕರೆಕ್ಟಾ, ಓಂ ಪ್ರಕಾಶ್ ಇದರಿಂದ ಇಷ್ಟು ಕೆಲಸ ಮಾಡಿದಾರಾ, ಆಹಾ ಓಂ ಪ್ರಕಾಶ್ ಈ ಥರ ಮಾಡಿದಾರಾ ಅಂತ ನೋಡ್ತಾರೆ, ಜ್ಞಾಪಿಸ್ಕೋತಾರೆ. ನೀನು ನಾನು ನನ್ನ ಕೆಲಸ ನಾನೇ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ, ಡಬ್ಬಾ ಥರ ಇರಲ್ವಾ?
ಎರಡ್ ಸಾವಿರದ ಹತ್ತು ಆದ್ಮೇಲೆ ಯಾರ್ಯಾರು ಹುಟ್ಟಿರ್ತಾರೋ ಅವ್ರಿಗೆ ನೀವು ಗೊತ್ತೇ ಇಲ್ಲ.
ಇಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ಹೇಳಿದ್ದು ನಾನು
ಹೌದು, ಇಲ್ಲ ಇಲ್ಲ ಸರ್, ಖಂಡಿತವಾಗಿ ಸರ್. ನಾನು ಅದೇ ಹೇಳೋದು, ನೀವು ನಿಮ್ಮ ಕರ್ತವ್ಯ ನೀವು ಹೇಳೋದು, ನೀವು ಹೇಳಲೇಬೇಕು.
ಅಲ್ವಾ? ಹಾ,
ಯಾಕೆ ಹೇಳಲ್ಲ ಗೊತ್ತಿಲ್ಲ, ಹೇಳಲ್ಲ. ಅಲ್ಲಿ ಬಂದ ತಕ್ಷಣ ಮಾತು ಚೇಂಜು. ಅಲ್ಲಿ ಇಲ್ಲಿ ಹಿಂದೆ ಮಾತಾಡ್ತಿರ್ತವೆ, ಇಲ್ಲಿ ಮಾತಾಡವೆ ಕೆಲವು ಮುಂಡೆವು, ಇಲ್ಲೇ ಮಾತಾಡ್ತಿರ್ತವೆ, ಮೈಕ್ ಬತ್ತಿದ್ದಂಗೆ ಬೇರೆ ಥರ ಮಾತಾಡ್ತವೆ. ಸರಿ ಹಾಳಾಗೋಗ್ಲಿ ಬಿಟ್ಟಾಕಿ ಅಂತ ಹೇಳಿ ಸುಮ್ಮನೆ ಇರ್ತೀನಿ ನಾನು. ಮಾತ್ರ ಯಾರನ್ನೂ ಕೇರ್ ಮಾಡಲ್ಲ ಸರ್, ಅದಂತೂ ಪಕ್ಕ. ಅವ್ರು ಎಂಥವರೇ ಆಗಲಿ ಕೇರ್ ಮಾಡಲ್ಲ ಸರ್, ಫೇಸ್ ಮಾಡ್ತೀನಿ.
ಬಟ್ ನಿಮ್ಮೇಲೂ ಪ್ರೆಷರ್ ಬಂದಿದ್ಯಾ ಆ ಥರ ಎಲ್ಲ? ಏನಾರು ಯಾರೋ ಪ್ರೆಷರ್ ಹಾಕಿ ನೀವು ಈ ಥರ ನಡ್ಕೋಬಾರ್ದು ಆ ಥರದ್ದೆಲ್ಲ ಮಾಡಿದಾರ?
ಅಂದರೆ ಇಲ್ಲ ಸರ್, ಆ ಮಾತು ನನ್ನ ಹತ್ರ ಮಾತಾಡೋಕ್ಕೇನೆ ತಾಕತ್ತು, ಅದು ಗಟ್ಸ್ಬೇಕು ಸರ್. ಅಲ್ಲಿಗಂಟ ನಾನು ಬಿಡ್ತೀನ ಸರ್, ತುಳಿದು ಬಿಡ್ತೀನಿ ಹಂಗೆ ಹಾಕಿ ನೆಲಕ್ಕೆ.
ಹೆದರ್ತಾರೆ ನಿಮ್ಗೆ ಹಂಗೆ ನಿಮ್ಮ ಜೊತೆ ಮಾತಾಡೋಕ್ಕೆ?
ಹಾಂ, hundred percent sir, hundred percent sir.
ಹಾ, ಯಾರ್ಯಾದ್ರೂ ಹೆದರ್ತಾರೆ?
ಹೌದು ಸರ್, ಹೌದು. ನಾ ಅದು
ಯಾರು ಹೇಳಿ ಯಾರು ಹೇಳಿದ್ದುಂಟ ಆ ಥರ ದೊಡ್ಡವರು ನಿಮ್ಮ ಹತ್ರ ಮಾತಾಡೋಕೆ ಹೆದರಿಕೆ ಗುರು ಅಂತ ಏನೋ ಹೇಳಿದ್ದುಂಟ?
ಏನು ಸರ್? ಹಾಂ, ಹೇಳಿದ್ದಾರೆ ಸರ್, ತುಂಬ ಜನ ಹೇಳಿದ್ದಾರೆ ಹೇಳಿದ್ದಾರೆ. ನಾನು ಬಿಡಲ್ಲ ಸರ್ ಕೆಲಸದ ವಿಷಯದಲ್ಲಿ ಸರ್. ನಾನು ರೌಡಿ ಅಲ್ಲ ಸರ್ ಬೇರೆ ಕಡೆ ಆ ಥರ ನಡ್ಕೊಳ್ಳೋಕ್ಕೆ. ಕೆಲಸದಲ್ಲಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಡಲ್ಲ ಸರ್. ಒಂದ್ಸಲಿ ದರ್ಶನ್ ಅವರು ಯೋಧ ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇದ್ವಿ. ಶ್ರೀನಿವಾಸ ಮೂರ್ತಿಯವರು ಒಂದು ಶಾರ್ಟು ಊಟ ಮಾಡ್ತಾ ಇರ್ತಾರೆ, ಏನೋ ಒಂದು ತಪ್ಪಾಗಿರುತ್ತೆ ದರ್ಶನ್ ಅವ್ರ ಕಡೆಯಿಂದ, ಕಪಾಳ ಕೊಡಿಬೇಕು. ಶ್ರೀನಿವಾಸ ಮೂರ್ತಿ ಕಪಾಳ ಕೊಡಿತಾರೆ.
ಹಾಂ
ಸಾರ್ ನೀವೇನು ಹಿಂಗೆ ಹೊಡಿತಿದ್ದೀರ, ಅವ್ರ ಪಾಪ ಹೀರೋಗೆ ಏನಾದರೂ ಟಚ್ ಆಗುತ್ತೆ ಇದಾಗುತ್ತೆ, ಅವರು ನಟರಲ್ಲ, ಸ್ವಲ್ಪ ಸುಮ್ಮನೆ ಸಿಂಕ್ ಮಾಡ್ತಾರೆ ಹಿಂಗೆ.
ಕರೆಕ್ಟು, ಹೌದು
ಸಾರ್ ನೀವೇನು ನೀವು ಹಿಂಗೆ ಮಾಡ್ತೀರಾ, ಆಮೇಲೆ ಡೈರೆಕ್ಟ್ ಬಿಡಲ್ಲ, ಆಮೇಲೆ ಸುಮ್ಮನೆ ನೀವು ದಯವಿಟ್ಟು ಚೆನ್ನಾಗಿ ಹೊಡೀರಿ ನೀವು ಅಂತ ದರ್ಶನ್ ಅವ್ರು ಹೇಳಿದ್ದು.
ಅಂತ ದರ್ಶನ್ ಹೇಳಿದ್ದು.
ದರ್ಶನ್ ಅವ್ರು ಹೇಳಿ ಮೂರು ಸಲ ಹೊಡ್ಸ್ಕೊಂಡ್ರು ಸರ್, ಮೂರು ಸಲ ಹೊಡ್ಸ್ಕೊಂಡ್ರು.
ಓ ನೈಸ್, ಅವ್ರು ಹೇಳಿದ್ದು. ಹಾಂ, ಜೋರಾಗೆ.
ಮೂರು ಹಾಂ ನಾನು ಅಂತ ಆದರೆ ಅವ್ರಿಗೆ ಕೆಲಸದ ಮೇಲೆ ಅಷ್ಟು ಪ್ರೀತಿ ದರ್ಶನ್ಗೆ, ನನ್ನ ಕೆಲಸ ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ. ಅವತ್ತಿನ ದಿನನೇ ನನಗೊಂದು ಆಶ್ಚರ್ಯ ಕಾಡಿದ್ದೇನಂತಂದರೆ, ಒಂದು ಶಾರ್ಟಲ್ಲಿ ಆ್ಯಕ್ಟ್ ಮಾಡಬೇಕು, ಒಂದು ಶಾರ್ಟ್ ಇಟ್ವಿ, ದರ್ಶನ್ ಅವ್ರು ಆ್ಯಕ್ಟ್ ಮಾಡಬೇಕು, ಅದಲ್ಲಿ ಈ ಡೈಲಾಗ್ ಹೇಳಿ ಸರ್ ನೀವು ಅಂತಂದೆ.
ಹ್ಞೂ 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 ಹ್ಞೂ
ಒಂದು ಡೈಲಾಗ್ ಹೇಳಿದ್ರು. ನಾನು ಹೇಳಿದೆ, ಈ ಥರ ಆ್ಯಕ್ಟ್ ಮಾಡೋಕ್ಕೆ ಕರ್ನಾಟಕದಲ್ಲಿ ಶಿವರಾಜ್ ಕುಮಾರ್ ಬಿಟ್ಟರೆ ನಾನು ಈ ಥರ ಈ ಒಂದು ಭಾವನೆ ಲುಕ್ಕು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ನಾನು, ನೀವು ಸ್ಟೇಜ್ ಆರ್ಟಿಸ್ಟ್ ಅಂತ ಹೇಳಿದೆ. ಹೌದು ಸರ್, ನಾನು ಈ ಥರ ಕಲ್ತ್ಕೊಂಡು ಬಂದಿದ್ದೀನಿ ಅಂದರು. ನನಗೆ ಅವತ್ತೇ ಗೊತ್ತಾಗಿದ್ದು ಅವ್ರು ಸ್ಟೇಜ್ ಆರ್ಟಿಸ್ಟ್ ಅಂತ ದರ್ಶನ್ ಅವರು.
ದರ್ಶನ್ ಅವರು.
ನನಗೆ ಅಲ್ಲಿವರೆಗೂ ಗೊತ್ತಿಲ್ಲ, ನಾನು ಕಲಾವಿದ್ರ ಮಗ, ತೊಗರಿ ಶ್ರೀನಿವಾಸರ ಮಗ ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡೆ ಅಷ್ಟೇ. ನನಗೆ ಅವತ್ತೇ ಗೊತ್ತಾಗಿದ್ದು ಅಷ್ಟು ಡೆಡಿಕೇಶನ್ ಇದ್ದು ಅದೆಲ್ಲ ಕಲ್ತ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾರೆ ದರ್ಶನ್ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು ಆ ಒಂದು ಶಾರ್ಟಲ್ಲಿ, ಯೋಧ ಪಿಕ್ಚರಲ್ಲಿ.
ನೈಸ್.
ನಂಗೆ ಆಶ್ಚರ್ಯ ಆಯಿತು. ನಾನು ಹೌದಾ ನೀವು, ಓ ಸಾರಿ ಸರ್ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನಾನು ಅವ್ರ ಜೊತೆ ಅಷ್ಟು ಕೆಲಸ ಮಾಡಿದ್ದೀನಿ. ಆಮೇಲೆ ಪ್ರತಿಯೊಬ್ಬ ಕೆಲಸಗಾರ ಸರ್, ಯಾವುದೇ ಆರ್ಟಿಸ್ಟ್ ಆಗಲಿ ಸರ್, ಯಾವ ಹೀರೋ ಆದರೂ ಅಷ್ಟೇ, ಯಾವ ಆರ್ಟಿಸ್ಟ್ ಆದರೂ ಅಷ್ಟೇ, ನಮ್ಮ ಕೆಲಸಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗಲ್ಲ ಅಂದರೆ ನಾನು ಬಿಡಲ್ಲ ಸರ್. ಅದು ಎಂಥದಾದರೂ ಮಾಡಿಸೇ ಮಾಡಿಸ್ತೀನಿ. ನಾನು ಜನಗಳಿಗೆ ನಾನು ಜನಗಳ ಎದುರುಗಡೆ ಸಿನಿಮಾನ ಸೋಲಕ್ಕೆ ನಾನು ಬಿಡಲ್ಲ. ಅದು ಮೀರಿ ಸೋತಿದೆ ಇಲ್ಲ ಅಂತಲ್ಲ, ನಾನು ಫ್ಲಾಪ್ ಪಿಕ್ಚರ್ ಡೈರೆಕ್ಟ್ ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ, ನಾನು ಒಪ್ಕೋತೀನಿ. ನನ್ನ ಪಿಕ್ಚರ್ ಬಿಫೋರ್ ರಿಲೀಸೇ ನಾನು ಹೇಳಿದ್ದೀನಿ ಈ ಪಿಕ್ಚರ್ ಹೋಗಲ್ಲ ಅಂತ.
ಓ, ನಿಮ್ಗೆ ಮೊದಲೇ ಗೊತ್ತಾಗಿದೆ
ಹಾಂ, ನಾನು ತುಂಬ ಪಿಕ್ಚರ್ ಹೇಳಿದ್ದೀನಿ ಸರ್, ತುಂಬ ಸಿನಿಮಾ ಶೂಟಿಂಗಲ್ಲಿ ಹೇಳಿದ್ದೀನಿ ನಾನು, ಇದು ಹೋಗಲ್ಲ ಪಿಕ್ಚರ್, ಇದು ಫ್ಲಾಪ್ ಆಯ್ತದೆ ಇದು ಅಂತ ಹೇಳಿದ್ದೀನಿ ಪ್ರೊಡ್ಯೂಸರ್ಗೆ.
ಇದು ಹೋಯ್ತಿದು ಅಂತ.
ತುಂಬ ಸಲ ಹೇಳಿದ್ದೀನಿ, ಕೆಲವು ಪಿಕ್ಚರ್ಗಳೆಲ್ಲ ಹೇಳಿದ್ದೀನಿ ನಾನು ಆ ಥರ.
ಫ್ಲಾಪೇ ಆಗಿದೆ, ಅದೆಲ್ಲ ಫ್ಲಾಪೇ ಆಗಿದೆ.
ಹಾಂ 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 ಹಂಡ್ರೆಡ್ ಪರ್ಸೆಂಟ್ ಸರ್ ಆಗಿದೆ. ಆಮೇಲೆ ಈ ಪಿಕ್ಚರ್ ಜನ ನೋಡ್ತಾರೆ, ಇದು ಹಿಟ್ಟಾಗುತ್ತೆ, ಇದು ದೊಡ್ಡ ಲೆವೆಲಲ್ಲಿ ಹಿಟ್ಟಾಗುತ್ತೆ ಅಂತಲೂ ಹೇಳಿದ್ದೀನಿ. ನಾನು ಕನ್ನಡ ಇಂಡಸ್ಟ್ರಿನಲ್ಲಿ ನನಗೆ ಜನಗಳೆದುರುಗಡೆ ಮತ್ತು ಪ್ರೆಸ್ ಮೀಡಿಯಾ ಮುಂದೆ ಸುಳ್ಳು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ ಸರ್. ಯಾಕೆ ಅಂತಂದರೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ ತುಂಬ, ಪಬ್ಲಿಕ್ಕಿಗೆ ತುಂಬ ಮಾಡ್ತೀನಿ, ಪ್ರೆಸ್ ಅವ್ರಿಗೂ ಮಾಡ್ತೀನಿ, ಮಾಧ್ಯಮಕ್ಕೆ ಮಾಡ್ತೀನಿ, ನಿಮ್ಮ ಮುಂದೆ ಕೂತ್ಕೊಂಡು ಪಬ್ಲಿಕ್ ಹತ್ರ ಮಾತಾಡ್ತಿರ್ತೀನಿ. ಸೊ ಇದಕ್ಕೆ ನಾನು ಅವ್ರಿಗೆ ಸುಳ್ಳು ಹೇಳಿದ್ರು ನನಗೆ ಆಗಲ್ಲ ಸರ್, ಅದು ನನಗೆ ಆಗೋದೇ ಇಲ್ಲ. First time in Kannada industry Kalasipalya picture ಏಳು ಪಿಕ್ಚರ್ ಕದ್ದುಬಿಟ್ಟು ಮಾಡಿದೆ ನಾನು. ಅವಾಗ ಅರ್ಜೆಂಟ್ ಇತ್ತು, ಸಾಹುಕಾರ ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇದ್ದೆ, ನನಗೆ ಕತೆ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮಾಡೋಣ ಅಂತ. ಇದು ನನಗೆ ಈ ಥರ ಐಡಿಯಾ ಬಂದಿದ್ದು ಹುಚ್ಚ ಪಿಕ್ಚರಿಂದ.
ಹುಚ್ಚ ಪಿಕ್ಚರು ಆ ಥರ ಎರಡು ಮೂರು ಪಿಕ್ಚರ್ ಮಿಕ್ಸ್ ಮಾಡಿ ಮಾಡಿದ್ದೆ, ದೊಡ್ಡ ಹಿಟ್ಟಾಗಿತ್ತು. ಈ ಟೈಮಲ್ಲಿ ಈಗಲೂ ಹಂಗೆ ಮಾಡೋಣ, ಚೆನ್ನಾಗಿರುತ್ತೆ ಅಂತೇಳಿ
ಸೊ ನೀವು ಒಪ್ಕೋತಾ ಇದ್ದೀರಾ ಏಳು ಸಿನಿಮಾ ಕದ್ದು ಕಲಾಸಿಪಾಳ್ಯ ಮಾಡಿ
ಮಾಡಿದ್ದೀನಿ ಅಂತ. ಬಿಫೋರ್ ರಿಲೀಸು ಯಾವ ಡೇಟ್ ಹೇಳ್ತಾರೆ ತೋರಿಸಿ ನೋಡೋಣ.
ಚಾನ್ಸೇ
ಬಿ ರಿಲೀಸ್ ಆದಮೇಲೂ ಹೇಳಲ್ಲ. ನಾನು ಹೇಳಿದ್ದೀನಿ ಇದೇ ಪ್ರೆಸ್ ಕ್ಲಬ್ಬಲ್ಲಿ, ಇದರಲ್ಲಿ ಅದು ಮಕ್ಕಳ ಕೂಟ ಹತ್ರ ಎಲ್ಲರೂ ಶಾಕ್ ಆಗ್ಬಿಟ್ರು, ಏನಿದು ಓಂ ಪ್ರಕಾಶ್ ಹಿಂಗೆ ಮಾತಾಡ್ತಾವ್ರೆ ಅಂತ. ಸರ್ ನಾನು ಏಳು ಪಿಕ್ಚರ್ ಕದ್ಬಿಟ್ಟು ಮಾಡಿ, ನಾಡಿದ್ದು ರಿಲೀಸ್ ಸರ್ ಪಿಕ್ಚರು, ಇವತ್ತು ಹೇಳ್ತಾ ಇದ್ದೀನಿ, ಏಳು ಪಿಕ್ಚರ್ ಕದ್ಬಿಟ್ಟು ಮಾಡಿದ್ದೀನಿ ಸರ್, ಬೆರಕೆ ಸೊಪ್ಪಿನ ಸಾರು ಈ ಪಿಕ್ಚರ್ ತುಂಬ ಚೆನ್ನಾಗಿರುತ್ತೆ, ನಮ್ಮ ಜನ ಇಷ್ಟಪಡ್ತಾರೆ ಅಂತ ಹೇಳಿದ್ದೀನಿ.
ಹಂಗೆ ಆಯಿತು.
Super duper hit, thirty blockbuster.
block buster ಅದು.
Darshan ಅವ್ರಿಗೆ ಸ್ಟಾರ್ಗಿರಿ ತಂದು ಕೊಟ್ಬಿಡ್ತಾ ಪಿಕ್ಚರು.
ರಕ್ಷಿತಾಗೂ ತಂದು ಕೊಡ್ತು, ರಕ್ಷಿತಾ ಪ್ರೇಮ್ಗೆ.
ಹೌದು ಸರ್, ಅವರು ಮೇಡಮ್ಗೂ ತಂದು ಕೊಡ್ತು ಸರ್.
ಹೌದು.
ಅವರು ಅಷ್ಟೇ ತುಂಬ ಖುಷಿಯಾದರು, ಒಂದೊಳ್ಳೆ ಸ್ಟಾರ್ಡಮ್ ತಂದು ಕೊಡ್ತು ಇಬ್ರಿಗೂ.
ಹಾಂ ಹಾಂ.
ನಾನು ಅವೆಲ್ಲ ನನಗೆ ನಾನು ಪಬ್ಲಿಕ್ ಎದುರುಗಡೆ ಅದೇ ನಿಮ್ಮ ಎದುರುಗಡೆ ಎಲ್ಲ ನಾನು ಸುಳ್ಳು ಹೇಳಲ್ಲ ಸರ್. ನಾರ್ಮಲಾಗಿ ಚಿಕ್ಕ ಸಣ್ಣ ಸಣ್ಣ ಸುಳ್ಳುಗಳು ಎಲ್ಲ ಒಂದು ಕಡೆ ಸಂಸಾರಕ್ಕೆ ಸೇತುವೆ ಇದ್ದಂಗೆ, ಸಮಾಜಕ್ಕೆ ಸೇತುವೆ ಇದ್ದಂಗೆ ಸುಳ್ಳುಗಳು ಆಗುತ್ತವೆ, ಇಲ್ಲ ಅಂತಲ್ಲ. ಬಟ್ ನಾನು ಮಾತ್ರ ಪಬ್ಲಿಕ್ಕಲ್ಲಿ ಕೂತಿದ್ದಾಗ ಮಾತ್ರ ನಾನು ಮಾತಾಡಲ್ಲ ಸರ್. ನಾನು ಕದ್ದಿದ್ದಿ ಕದ್ದಿದ್ದೀನಿ ಅಷ್ಟೇ.
ಯಾವ್ದು ಇಂಪಾರ್ಟೆಂಟು, ಪ್ರೊಫೆಷನಲ್ ಲೈಫು ಪರ್ಸ್ನಲ್ ಲೈಫಾ? ಮತ್ತು ಪ್ರೊಫೆಷನಲ್ ಲೈಫಲ್ಲಿ ಸಕ್ಸಸ್ ಆಗೋದಕ್ಕೆ ಪರ್ಸ್ನಲ್ ಲೈಫ್ ತುಂಬ ಇಂಪಾರ್ಟೆಂಟಾ?
ಪ್ರೊಫೆಷನಲ್ ಲೈಫು ಸಕ್ಸಸ್ ಆಗೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಲೈಫ್ ತುಂಬ ಇಂಪಾರ್ಟೆಂಟೇ ಸರ್. ಗಜಿಬಿಜಿ ಆಗಬಾರ್ದು ಸರ್ ಫ್ಯಾಮಿಲಿ ಲೈಫು. ಯಾವಾಗ ನಾವೆಷ್ಟು ಸೋಲ್ತೀವಿ ಸಂಸಾರದಲ್ಲಿ ಅಷ್ಟು ನಾವು ಹೊರಗಡೆ ಗೆಲ್ತೀವಿ. ಇದು ನನ್ನ ನನ್ನ ತೇರು ಸರ್, ನನ್ನ ತೇರಿ ಇದು ನಾನು ಅಂದ್ಕೊಂಡಿರೋದು.
ಗೆಲ್ತೀರಿ. ಓ ಓಕೆ,
ಸೋಲ್ತೀನಿ, ತುಂಬ ಸೋಲ್ತೀನಿ. ನನ್ನ ಮಕ್ಳಿಗೆ ಹಾಂ ಸೋಲ, ನನ್ನ ಹೆಂಡ್ತಿಗೆ ಹಾಂ ಸೋಲ್ಬೇಕಾ, ರೆಡಿ ರೆಡಿ. ಇಲ್ಲಿ ನಾನು ನಿಮ್ಮ ಜೊತೆ ಜಗಳ ಮಾಡಿ ಏನು ಪ್ರಯೋಜನ? ಅಲ್ಲಿ ಜಗಳ ಆಡಬೇಕು, ಕೆಲಸ ಮಾಡಬೇಕು, ಪಬ್ಲಿಕ್ ಎದುರುಗಡೆ ನನ್ನ ಸಭಾಷ್ಗಿರಿಗೆ ಇಟ್ಟಿಸ್ಕೋಬೇಕು, ಬೆನ್ನು ತಟ್ಟಿಸ್ಕೋಬೇಕು, ಓಂ ಪ್ರಕಾಶ್ ಚೆನ್ನಾಗಿ ಕೆಲಸ ಮಾಡ್ತೀಯ ಕಣೋ ಅಂತ ಹೇಳಬೇಕು. ನಾನು ಕಿರ್ಚ್ಬಿಟ್ಟು ಅಷ್ಟು ಅದ್ರಲ್ಲಿ ಗೆಲ್ಲಬೇಕು. ನಾನು ಇಲ್ಲಿ ಗೆದ್ದೇನು ಪ್ರಯೋಜನ? ಇಲ್ಲಿ ನಿಮ್ಮ ಮುಂದೆ ಸೋತ್ರೆ ನೀವು ಗೆದ್ದರು ನಾನು ಗೆದ್ದಂಗೆ ತಾನೇ. ರೆಡಿ, ನೀನೇ ಗೆಲ್ಲು, ನಾನು ಸೋಲ್ತೀನಿ.
ಚೆನ್ನಾಗಿದೆ ಲಾಜಿಕ್ ಇದು.
ಇದು ನನಗೆ
ಈ ಲಾಜಿಕ್ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಅಪ್ಪನಿಂದ ಬಂದಿರೋದಾ?
ಹಾಂ ಸರ್, ಹೌದು ಸರ್. ನನಗೇನೇ ನನಗೆ ಇವತ್ತು ಇದೆ ಅಂತಂದರೆ ಎಲ್ಲ ನನ್ನ ತಂದೆಯವರು ಸರ್. ಅವರ ಕೃಪಾ ಕಟಾಕ್ಷ, ಅವ್ರ ಬೆನ್ನಿಂದ ನಿಂತು ನನಗೆ ಹೇಳ್ಕೊಟ್ಟಿರೋದು. ಅವರು ಒಂದು ಮಾತು ಹೇಳ್ತಿರ್ತಾರೆ ಸರ್ ಯಾವಾಗ್ಲೂ, ಯಾರಾದರೂ ನಮ್ಗೆ ಬೈಕೊಂಡ್ರೆ, ಯಾರಾದರೂ ನಮ್ಗೆ ಬೈಕೊಂಡು ಮುಂದಕ್ಕೆ ಹೋದರೆ, ಯಾರಾದರೂ ಮುಂದೆ ನಿಂತ್ಕೊಂಡು ಬೈತಾ ಇದ್ದರೆ, ಓಡ್ತಾ ಇದ್ದರೆ, ತಡೆಯೋಕೆ ಹೋಗ್ಬೇಡ, ಬಿದೋಗ್ಬಿಡ್ತೀಯ ನೀನು, ಬಿದೋಗ್ಬಿಡ್ತೀಯ ಅವ್ರ ಜೊತೆಯಲ್ಲಿ, ಆರಾಮಾಗಿ ಹೋಗ್ತಾ ಇರು, ನಿಧಾನಕ್ಕೆ ಹೋಗಿ, ಯಾರು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಯಾರಾದರೂ ಏನಾದರೂ ಮಾತಾಡ್ಕೊಳ್ಳಿ, ಕೇರ್ ಮಾಡ್ಕೋಬೇಡ, ಹೋಗ್ತಾ ಇರು.
ಹ್ಮ್ ಹ್ಮ್ ಹ್ಮ್
ಅವರು ಓಡಿ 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 ಎಲ್ಲರೂ ಒಂದು ಕಡೆ ಸುಸ್ತಾಗಿ ಕೂತಿರ್ತಾರೆ, ಸಾಧ್ಯ ಆದರೆ ಕರ್ಕೊಂಡೋಗು, ಇಲ್ಲಾಂದರೆ ನೀನೇ ಹೋಗು.
ಓ ಹಂಗೆ.
ಹಾಂ
ನಾವು ಅವ್ರನ್ನ ನಾನಂತೂ ಎದುರುಗಡೆ ಇನ್ ಪರ್ಸನ್ ಭೇಟಿ ಮಾಡಿಲ್ಲ ನನ್ನ ಲೈಫಲ್ಲಿ ನಿಮ್ಮ ತಂದೆ ಅಪ್ಪಾಜಿ ಅವ್ರನ್ನ.
ಹಾಂ ಸರ್.
ಎಂಥ ವ್ಯಕ್ತಿತ್ವ ಅದು ಅಂದರೆ ಅವರು ಡೇರ್ ಅಂಡ್ ಡ್ಯಾಶಿಂಗಾ, ಸಾಫ್ಟಾ, ಹೆಂಗೆ ವ್ಯಕ್ತಿತ್ವ?
ಸಾಫ್ಟ್ ಸರ್ ಆ್ಯಕ್ಚುಲಿ ಅವರು.
ಹಾ
ಏನು ಆಸೆಗಳನ್ನ ಇಟ್ಕೊಳ್ಳದೆ ಇರುವಂಥ ವ್ಯಕ್ತಿ. ಸಿನಿಮಾ ಅಂತಂದರೆ ಪ್ರಾಣ ಸರ್. ನಂತರನೇ ನಾನು ಅದೇ ಸಾರಿ ನಂತರ ಅಲ್ಲ, ಅವ್ರ ಥರ ನಾನು ಡಬ್ಬ ನನ್ನ ಮಗ ನಾನು, ಅವ್ರ ಥರ ನಾನು.
ಅವ್ರ ಥರ ನಾನು.
ಸಿನಿಮಾ ಅಂದರೆ ಪ್ರಾಣ ಸರ್ ಅವ್ರಿಗೆ. ಕೆಲಸಗಾರ ಕರ್ಕೊಂಬರ್ಬೇಕು, ರೈಟರ್ಸ್ನ ಕರ್ಕೊಂಬರ್ಬೇಕು, ನಿರ್ದೇಶಕರು ಬೇಕು, ಕಲಾವಿದರುಗಳು ಬೇಕು ಅಂತೇಳಿ ತುಂಬ ಪ್ರಯತ್ನ ಮಾಡ್ತಾರೆ.
ಹಾ
ದಿನ ಪ್ರತಿದಿನ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ. ಎಷ್ಟೋ ಜನ ಅಸೋಸಿಯೇಟ್ ಡೈರೆಕ್ಟರ್ ಆಗಿನ ಕಾಲದಲ್ಲಿ ಇದ್ದವರೆಲ್ಲ ಅವ್ರ ಶಿಷ್ಯಂದ್ರೆ ಆಲ್ಮೋಸ್ಟ್ ಆಲ್ ಆಲ್ಮೋಸ್ಟ್ ಆಲ್
ಹಾ ದೊಡ್ಡ ದೊಡ್ಡ ಸ್ಟಾರ್ ನಟರ ಒಡನಾಟ ಇತ್ತು ಅಪ್ಪಾಜಿಗೆ.
ಹ್ಞೂ ಎಲ್ರದ್ದು.
ಸೊ ನೀವು ಕೂಡ ಅದನ್ನ ಹತ್ತಿರದಿಂದ ನೋಡ್ತಾ ಇದ್ರಿ.
ಹಾಂ ಹಾಂ ಸರ್, ತುಂಬ ಪ್ರೀತಿಸೋರು ಸರ್ ನಮ್ಮ ತಂದೆನ, ತುಂಬ ಅಂದರೆ ತುಂಬ ಪ್ರೀತಿಸೋರು.
ಏನಿತ್ತು ಅವಾಗೆಲ್ಲ ಫೀಲು?
ಯಾರೇ ಆಗಿರಲಿ, ಅಂಬರೀಷ್ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಎಲ್ಲರೂ ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ರು, ರೆಸ್ಪೆಕ್ಟ್ ಮಾಡ್ತಾಯಿದ್ರು. ತುಂಬ ಬುಧವಾದ ಹೇಳ್ತಿದ್ರು, ಕುಡಿಬೇಡಿ ರಾವ್ಜಿ, ಬೇಡಿ, ಯಾಕೆ ನೀವು ಸುಮ್ಮನೆ ಇಷ್ಟು ಇದು. ಆಮೇಲೆ ವೀರಸ್ವಾಮಿ ಸಾರ್ ಅಂತೂ ನಮ್ಮ ತಂದೆ ಕಂಡ್ರೆ ಅಷ್ಟು ಪ್ರೀತಿ. ವಿ ಸೋಮಶೇಖರ್ ಸಾರು, ವಿಜಯ ರೆಡ್ಡಿ ಸಾರು, ಮತ್ತು ನಮ್ಮ ಕೆ ಎಸ್ ಆರ್ ದಾಸ್ ಸಾರು, ಮೂರು ಜನ ನನ್ನ ಗುರುಗಳು ಸರ್ ಅವರು.
ಓ ಹಾ
ಮೂರು ಜನ ಮೂರು ಜನದ ಜೊತೆ ನಾನು ಕೆಲಸ ಮಾಡಿ ಇವತ್ತು ನಾನು ಇವತ್ತು ಇಲ್ಲಿ ನಿಂತಿರೋದು. ಎಲ್ಲರೂ ನಮ್ಮ ತಂದೆನ ಕಂಡ್ರೆ ಪ್ರೀತಿ ಸರ್. ಅವರು ತುಂಬಾ ನಮ್ಮ ತಂದೆನ ಉಳಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೇನು ಕಾಡ್ತಿತ್ತು ಗೊತ್ತಿಲ್ಲ, ಏನೊಂದು ಏನಾಗಿತ್ತು ಗೊತ್ತಿಲ್ಲ ಅವ್ರಿಗೆ, ಪಾಪ ಕಳ್ಕೊಂಬಿಟ್ವಿ ನಾವು.
ಕುಡಿತ ಒಂದು ಹೆಚ್ಚಾಗೋಯ್ತು.
ಹಾಂ ಹೌದು ಸರ್.
ಅದೇ ನಿಮಗೂ ಇತ್ತ, ಬೇಡ ಗುರು ನಾನು ತಗೊಳಕ್ ಬೇಡ ಇದನ್ನ, ಇದು ನಮ್ಮ ಅಪ್ಪನ್ ನೋಡಿದೀನಿ ನಾನು,
ನನಗೆ ಒಂದು ಏನು ಅಂತಂದರೆ ಸರ್, ಏನು ಸಿಗುತ್ತೆ ಅದರಿಂದ ಅಂತ ನಂಗೆ ಇವತ್ತವರೆಗೂ ಗೊತ್ತಿಲ್ಲ ಸರ್.
ಗೌರ್ಮೆಂಟ್ ನಡೀತಾ ಇರೋದೇ ಅದರಿಂದ,
ಹಾಂ ಅಲ್ಲ, ಟ್ಯಾಕ್ಸಿ ತಮ್ ಇಲ್ಲಿಂದ ತಮಿಳ್ನಾಡಂತೂ ಎಕ್ಸ್ಟ್ರಾರ್ಡಿನರಿ, ಇನ್ನೂ ಗೌರ್ಮೆಂಟ್ ಅದು ಅಷ್ಟು ಟ್ಯಾಕ್ಸಿ ಹೋಗ್ತಾ ಇದೆ.
ಅದನ್ನೇ ಹೇಳ್ತಿರೋದು ನಾನು.
ನನಗೆ ಅದರಿಂದ ಏನು ಸಿಗುತ್ತೆ? ನನಗೆ ಅನ್ನ ಕುಡಿದಾಗ ಯಾರಾದರೂ ಇದಾದಾಗ ನನಗೆ ಏನು ವಿಧಿ ಇಲ್ಲದೆ ಒಂದೊಂದ್ಸಲಿ ಒಂದೊಂದು ಪೆಗ್ ಹಾಕಿದ್ದೀನಿ, ಒಂದು ಬಿಯರ್ ಕುಡ್ದಿದ್ದೀನಿ.
ಓಕೆ
ನನಗೆ ಆಗಲ್ಲ ಸರ್, ನಂಗೆ ಇಷ್ಟ ಆಗಲ್ಲ ಕುಡಿಯೋದು ಅಂದ್ರೆ ಆಗಲ್ಲ ಸರ್, ಸಿಗರೇಟ್ ಸೇದೋದು ಅಂದ್ರೆ ಆಗಲ್ಲ, ನನಗೆ ಇಷ್ಟ ಇಲ್ಲ ಸರ್ ನನಗೆ.
ನೋಡಿ, ನೀವು ಇರುವುದೇ ಬೇರೆ, ಜನ ಅನ್ಕೊಂಡಿರೋದೇ ಬೇರೆ.
ಅಯ್ಯೋ ಅಯ್ಯೋ ದೊಡ್ಡ ಕುಡ್ಕ, ಹೆಣ್ಣು ಕುಡ್ಕ ನನ್ನ ಮಗ ಇವನು ಅಂತ ತಿಳ್ಕೊಂಡವ್ರು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್. ಅನ್ಕೊಂಡ್ರಪ್ಪ, ಏನು ಮಾಡೋಕ್ಕಾಯ್ತದೆ?
ನೀವು ನೋಡೋರಾಗ ಅನ್ಸುತ್ತೆ ಅಂತನಾ?
ಅವ್ರು ಆ ಥರ ನೋಡೋದ್ರಿಂದ ಅನ್ಸ್ಬಿಡುತ್ತೆ.
ಹಂಗೆ
ಕುಡ್ಕ ನನ್ನ ಮಗ ಬಂದ ನೋಡಿ, ಕುಡ ನಾವು ಹೇಮ್ ಪ್ರಕಾಶ್ ತುಂಬ ಕುಡ್ತಾನಂತೆ, ಹೆವಿ ಡ್ರಂಕರ್ ಅಂತೆ, ಪಕ್ಕ ಪಿವಟ್ ಅದು ಇದು, ಅವ ಇರ್ಬೇಕು ಬಿಡು ಅವನು, ಅವನ ಬಗ್ಗೆ ಕೇಳಿದ್ದೀನಿ ನಾನು.
ಅವಾಗ ಪಕ್ಕ ನಿಂತಿರೋರು ಹಂಗೆ ಅನ್ಕೊಂಡ್ಬಿಡ್ತಾರೆ.
ಏಯ್ ಅವನ ಬಗ್ಗೆ ಏನೂ ಗೊತ್ತಿಲ್ಲ ಮಾತಾಡ್ತೀರಾ, ಇದು ಪ್ರಾಬ್ಲಮ್ ಸರ್.
ನಮ್ ನಮ್ ಗಾಂಧಿನಗರ ಹಿಂಗೆ ಅಲ್ಲ ಮಜಾ, ಸುಮ್ಮನೆ ಹೇಳ್ಕೊಂಡು ಓಡಾಡ್ತಿರ್ತಾರೆ ಆರಾಮಾಗಿ.
ಹೌದು ಸರ್, ಹೌದು.
ಹಾ, ಅಲ್ಲಿ ನಿಜ ಇದೆಯೋ ಸುಳ್ಳು ಇದೆಯೋ ಯಾರು ಕ್ರಾಸ್ ಚೆಕ್.
ಟೈಮ್ ಪಾಸ್ ಆಗ್ಬೇಕು ಸರ್. ಯಾರೋ ಒಬ್ಬ ಬೇಕು ಅವ್ರಿಗೆ, ದೃಷ್ಟಿಗೆ, ಅವ್ರ ದೃಷ್ಟಿಗೆ ಯಾರೋ ಒಬ್ಬ ಬೇಕು, ಯಾರೋ ಒಬ್ಬ ಬೇಕು, ಯಾರೋ ಒಬ್ಬ ತಗೋತಾರೆ ಅವನ್ನ. ಅವನ್ನ ತಗೊಂಡು ಮೊನ್ನೆ ಕೇಳಿದೆ, ಯಾಕೆ ಕೇಳ್ತೀಯ ಅಷ್ಟೇ, ಹೌದಾ ಏನು ಸ್ಟಾರ್ಟ್ ಆಗುತ್ತೆ. ಕಾಫಿ ಹೇಳು ಒಂದು ಬೈಟು ಬಾಬಾ ಬಾಬಾ ಅಂತ, ಏ ಎಲ್ಲ ಆಯ್ತಾ, ಏ ಕಾಫಿ ಕಾಸು ಕೊಡೋ, ಏನಲ್ಲೋ ಮಖ ನೋಡ್ತೀಯಲ್ಲೋ ಅಂತ. ಆ್ಯಕ್ಚುಲಿ ಕಾಫಿ ಕೊಡೋ ಕಾಸಿರಲ್ಲ ಕೆಲವ್ರಿಗೆ,
ಓ.
ಅದಕ್ಕೆ ಟೈಮ್ ಪಾಸ್ ಮಾಡಬೇಕು. ಇದು ಹೆಂಗಿದೆ ನೋಡಿ, ಅಯ್ಯಯ್ಯಪ್ಪ.